ಸದನದಲ್ಲಿ ಇವತ್ತು ಇನ್ನೂ ಕೆಲವು ವಿಚಾರಗಳು ಚರ್ಚೆಗೆ ಬಂತು. ಮುಖ್ಯವಾಗಿ ಆಳಂದದಲ್ಲಿ ನಡೆದಿದೆ ಎನ್ನಲಾದ ಓಟ್ ಚೋರಿ ಕುರಿತಂತೆ ಅಲ್ಲಿನ ಶಾಸಕ ಬಿ ಆರ್ ಪಾಟೀಲ್ ಅವರು ಚರ್ಚೆಗೆ ಅವಕಾಶ ಮಾಡಿಕೊಡುವಂತೆ ಸದನದಲ್ಲಿ ಪ್ರಸ್ತಾಪವನ್ನ ಮಾಡಿದ್ರು. ಈ ಸಂದರ್ಭದಲ್ಲಿ ಆಡಳಿತ ಮತ್ತು ವಿಪಕ್ಷದ ಸದಸ್ಯರ ನಡುವೆ ಮಾತಿನ ಸಮರ ನಡೀತು. ಬಿ ಆರ್ ಪಾಟೀಲ್ರು ನನ್ನನ್ನ ಇಲ್ಲಿ ಬರೋದಕ್ಕೆ ತಡೆಯೋ ಪ್ರಯತ್ನ ಆಯ್ತು, ಒಂದು ಓಟಿಗೆ ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ ರೀತಿಯಲ್ಲಿ ಅದನ್ನ ಡಿಲೀಟ್ ಮಾಡೋ ಪ್ರಯತ್ನ ಆಯ್ತು ಅಂತ ಹೇಳಿದ್ರು. ಇದಕ್ಕೆ ಬಿಜೆಪಿಯ ಸುನಿಲ್ ಕುಮಾರ್ ಮತ್ತು ಇತರೆ ನಾಯಕರು ತೀವ್ರ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ರು. ನಾವು ಚರ್ಚೆ ಮಾಡೋಕ್ ಸಿದ್ಧ ಇದೀವಿ, ಆದ್ರೆ ಏಕಾಏಕಿ ಬಂದ್ಬಿಟ್ಟು ಈಗ ಚರ್ಚೆ ಮಾಡಿ ಅಂತಂದ್ರೆ ನಮಗೊಂದ್ ಸಿದ್ಧತೆ ಬೇಡವಾ ಅನ್ನೋ ಪ್ರಶ್ನೆ ಎದುರಾಯ್ತು. ಓಟ್ ಚೋರಿಯನ್ನ ಬಿಜೆಪಿ ಮೇಲೇನೆ ಅವ್ರು ಮಾಡ್ತಿರೋದ್ರಿಂದ ಮತ್ತೆ ಅಲ್ಲಿ ಮಾಜಿ ಶಾಸಕರ ವಿಚಾರವೂ ಅಲ್ಲಿ ಬರ್ತಿರೋದ್ರಿಂದ ಅವರ ಪುತ್ರ ಸೇರಿದಂತೆ ಇನ್ನು ಕೆಲವು ಸಿ ಎರ್ ಅನ್ನ ಅಧಿಕಾರಿಗಳ ಅಂದ್ರೆ ತನಿಖಾ ಸಂಸ್ಥೆ ಬಂಧಿಸಿರೋದ್ರಿಂದ ಬಿಜೆಪಿಯ ಮೇಲೆ ನೇರ ಆರೋಪ ಇದೆ. ಕಾಂಗ್ರೆಸ್ ಶಾಸಕರನ್ನ ಸೋಲಿಸುವ ಪ್ರಯತ್ನದ ಭಾಗವಾಗಿ ಓಟ್ ಚೋರಿ ಮಾಡುವ ಪ್ರಯತ್ನ ಆಗಿತ್ತು. ಸುಮಾರು ಆರ್ ಸಾವಿರದ ಇಪ್ಪತ್ತೈದು ಮತಗಳನ್ನ ಡಿಲೀಟ್ ಮಾಡುವ ಪ್ರಯತ್ನವನ್ನ ಆಳಂದ ಕ್ಷೇತ್ರದಲ್ಲಿ ಮಾಡಲಾಗಿತ್ತು. ಒಂದು ಸೆಂಟರ್ ನಲ್ಲಿ, ಒಂದು ಬಹುಶಃ ಜೆರಾಕ್ಸ್ ಅಥವಾ ಡಿಟಿಪಿ ಸೆಂಟರ್ ನಲ್ಲಿ ಈ ಪ್ರಯತ್ನ ಆಗಿತ್ತು ಅನ್ನೋ ಮಾಹಿತಿ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ತನಿಖೆ ನಡೀತಾ ಇದ್ದು ಕೆಲವರನ್ನ ವಶಕ್ಕೆ ಪಡೆಯಲಾಗಿದೆ, ಕೆಲವು ದಾಖಲೆಗಳು ಕೂಡ ವಶಕ್ಕೆ ಸಿಕ್ಕಿದೆ. ಇಂಥ ಹೊತ್ತಿನಲ್ಲಿ ಇದನ್ನ ಚರ್ಚೆಗೆ ತೆಗೆದುಕೊಳ್ಳೋದಕ್ಕೆ ಆ ಶಾಸಕರು ಪ್ರಸ್ತಾಪವನ್ನ ಮಾಡಿದ್ರು, ಆದ್ರೆ ಇದಕ್ಕೆ ವಿರೋಧ ವ್ಯಕ್ತ ಆಯ್ತು. ಇದರ ಜೊತೆಲಿ ಇನ್ನೂ ಕೆಲವು ಚರ್ಚೆ ಆಯ್ತು. ಏನು ಅಂತಂದ್ರೆ ಕಾಂಗ್ರೆಸ್ನ ಶಾಸಕರೇ ಕೆಲವರು ಅಸಮಾಧಾನ ವ್ಯಕ್ತಪಡಿಸಿದ್ರು. ಈಗ ಡಿ ಕೆ ಶಿವಕುಮಾರ್ ಅವರ ಬಣದಲ್ಲಿ ಗುರುತಿಸಿಕೊಂಡಿರುವಂತಹ ಶಾಸಕ ಕುಣಿಗಲ್ ಶಾಸಕ ರಂಗನಾಥ್ ಅವರು ಒಂದ್ ಮಾತು ಹೇಳಿದ್ರು. ಏನು ಅಂತಂದ್ರೆ ಮಧುಗಿರಿ ಅವರ ಪಕ್ಕದ ಕ್ಷೇತ್ರ, ಮಧುಗಿರಿ ಕ್ಷೇತ್ರಕ್ಕೆ ನೂರು ಕೋಟಿ ರೂಪಾಯಿ ಅನುದಾನವನ್ನ ಕೊಡ್ತೀರಿ, ನನ್ಗೆ ಎರಡ್ ಮೂರು ವರ್ಷದಿಂದ ಒಂದು ಕೋಟಿ ರೂಪಾಯಿನೂ ಅನುದಾನ ಕೊಟ್ಟಿಲ್ಲ, ನಾನೇನ್ ನನ್ ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡ್ಬೇಕು, ನನ್ ಕ್ಷೇತ್ರದ ಜನಕ್ಕೆ ನಾನು ಏನ್ ಉತ್ತರ ಕೊಡ್ಬೇಕು ಅಂತ. ನಿಜವಾದ ಮಾತು. ಒಬ್ಬ ಶಾಸಕ ಉಳಿದು ಏನೇ ಮಾತಾಡ್ಬೋದು, ಆದ್ರೆ ಶಾಸಕ ತನ್ನ ಕ್ಷೇತ್ರಕ್ಕೆ ಹೋದ ಸಂದರ್ಭದಲ್ಲಿ ಜನ ಕೇಳ್ತಾರೆ, ಏನ್ ತಗೊಂಬಂದಿದ್ದೀನಿ ನನ್ ಕ್ಷೇತ್ರಕ್ಕೆ, ಯಾವ ಯೋಜನೆ ತಗೊಂಬಂದಿದಿ, ಯಾವ ಅಭಿವೃದ್ಧಿ ಕಾರ್ಯ ಮಾಡಿದಿರಿ ಅಂತ. ಮುಖ್ಯಮಂತ್ರಿಗಳು ಅಥವಾ ಉಪಮುಖ್ಯಮಂತ್ರಿಗಳು ಹಿಂದಿಂದಲೂ ಹೇಳ್ಕೊಂಡ್ ಬಂದಿದ್ರು ನಮ್ಗೆ ಹಣಕಾಸಿನ ಕೊರತೆ ಇಲ್ಲ, ಗ್ಯಾರಂಟಿ ಯೋಜನೆಗಳಿಗೆ ಹಣ ಹೋಗ್ತಿದೆ ಅಂತ ಹೇಳಿದ ಸಂದರ್ಭದಲ್ಲಿ ಇಲ್ಲ ಇಲ್ಲ ನಾವು ಪ್ರತಿ ಶಾಸಕರಿಗೆ ಇಪ್ಪತ್ತೈದು ಕೋಟಿ ಹದಿನೈದು ಕೋಟಿ ರೂಪಾಯಿ ಕೊಟ್ಕೊಂಡ್ ಬರ್ತಿದೀವಿ ಅಂತ ಹೇಳ್ತಿದ್ದಾರೆ. ಆದ್ರೆ ಕೋಟಿ ಕೋಟಿ ಲೆಕ್ಕ ಹೇಳ್ತಿದ್ದಾರೆ. ಆ ಕೋಟಿ ಕೋಟಿ ನಿಜವಾಗ್ಲೂ ಶಾಸಕರಿಗೆ ಹೋಗ್ತಿದ್ಯಾ ಅಂತ ನೋಡಿದ್ರೆ ಸದನದಲ್ಲಿ ರಂಗನಾಥ್ ಅವ್ರು ಹೇಳಿರೋ ಮಾತನ್ನ ಕೇಳ್ತಾ ಇದ್ರೆ ಇಲ್ಲ ಅಂತ ಅನ್ಸುತ್ತೆ. ಇದಕ್ಕೆ ಮುಖ್ಯಮಂತ್ರಿಗಳು ಉತ್ತರ ಕೊಟ್ರೆ ಏನು ಅಂತಂದ್ರೆ, ಆ ಈ ತಾರತಮ್ಯ ಆಗಿದೆ, ತಾರತಮ್ಯ ಆಗಿರೋದನ್ನ ನಾನ್ ಸರಿ ಮಾಡ್ತೀನಿ, ನನ್ ಮೇಲೆ ನಂಬಿಕೆ ಇಡಿ ಅಂತ. ಈ ತರದ ಪರಿಸ್ಥಿತಿ ಆಗ್ಬಾರ್ದು. ಇದು ಬರೀ ರಂಗನಾಥ್ ಅವರ ಮಾತಲ್ಲ, ವಿಪಕ್ಷಗಳದ್ದು ಇದೇ ಆರೋಪ ಇದೆ, ನಮ್ ಕ್ಷೇತ್ರಕ್ಕೆ ಸರಿಯಾಗಿ ಹಣ ಬಂದಿಲ್ಲ, ನಮ್ ಕ್ಷೇತ್ರಕ್ಕೆ ಸರಿಯಾಗಿ ಅನುದಾನ ಕೊಡ್ತಿಲ್ಲ ಅಂತ. ಅನುದಾನ ಕೊಡೋದಕ್ಕೆ ಇಲ್ಲಿ ಗ್ಯಾರಂಟಿ ಯೋಜನೆಗಳಿಗೆ ಹಣ ಹೆಚ್ಚಾಗ್ತಿದೆ ಅಂತ ಸರ್ಕಾರ ಹೇಳ್ತಿದೆ. ಇಲ್ಲ, ನಮಗ ಆ ಯೋಜನೆ ಹೊರೆ ಆಗ್ತಾ ಇಲ್ಲ ಅಂತ. ಹೊರೆ ಆಗಿಲ್ಲ ಅಂದ ಮೇಲೆ ನೀವು ಒಂದು ಆರ್ಥಿಕ ಹಂಚಿಕೆ ಮತ್ತು ಆ ಸಮತೋಲನ ಇದೆಯಲ್ಲ ಅದನ್ನ ಸರಿಯಾಗಿ ಸರಿದೂಗಿಸ್ಕೊಂಡು ಹೋಗ್ಬೇಕು. ಅಷ್ಟ್ ಮಾತ್ರ ಅಲ್ಲ, ಅದ್ರಲ್ಲೊಂದು ಪಾರದರ್ಶಕತೆ ಇರ್ಬೇಕು, ಜನ ಗೊತ್ತಾಗ್ಬೇಕು. ಈಗ ನಿಮ್ಮದೇ ಶಾಸಕರುಗಳು ಬಂದು ನಮ್ಗೆ ಎರಡ್ ಮೂರು ವರ್ಷದಿಂದ ಒಂದ್ ಕೋಟಿ ರೂಪಾಯಿನೂ ನಮ್ ಕ್ಷೇತ್ರಕ್ಕೆ ಹಣ ಬಂದಿಲ್ಲ ಅಂದ ಹೊತ್ತಲ್ಲಿ ನೀವು ಕೊಟ್ಟಿರೋ ಇಪ್ಪತ್ತೈದು ಕೋಟಿ ರೂಪಾಯಿ ಎಲ್ಲಿ ಹೋಯ್ತು ಅಂತ ಜನಕ್ಕೆ ಪ್ರಶ್ನೆ ಬರುತ್ತೆ. ಯಾಕೆಂದ್ರೆ ಮುಖ್ಯಮಂತ್ರಿಗಳೇ ಹೇಳಿದ್ರು ಪ್ರತಿ ಶಾಸಕರಿಗೆ ಇಪ್ಪತ್ತೈದು ಕೋಟಿ ರೂಪಾಯಿ ನಾವು ಅನುದಾನ ಕೊಡ್ತಾ ಇದೀವಿ, ಯಾವುದೇ ರೀತಿಯಲ್ಲಿ ತೊಂದರೆ ಆಗೋದಿಲ್ಲ ಅವರ ಅಭಿವೃದ್ಧಿ ಕಾರ್ಯಗಳಿಗೆ ಅಂತ. ಹಾಗಾದ್ರೆ ಈ ಹಣ ಎಲ್ಲೋಯ್ತು? ಇದು ಸುಳ್ಳ? ಈ ಪ್ರಶ್ನೆಗಳು ಬರುತ್ತೆ. ಈ ತರದ ತಾರತಮ್ಯ ಕೂಡ ಆಗ್ಬಾರ್ದು. ಯಾವುದೋ ಒಂದು ಕ್ಷೇತ್ರಕ್ಕೆ ನೂರ್ ಕೋಟಿ, ತೀರಾ ಹಿಂದುಳಿದಿರೋ ಕ್ಷೇತ್ರಕ್ಕೆ ಸ್ವಲ್ಪ ಹೆಚ್ಚಿನದಾಗಿ ಕೊಡಿ, ಸ್ವಲ್ಪ ಹೆಚ್ಚಿನದನ್ನ ಕೊಡಿ, ಬೇಜಾರಿಲ್ಲ. ಆದ್ರೆ ತೀರಾ ಈ ತರದ ಒಬ್ಬರಿಗೆ ನೂರ್ ಕೋಟಿ ಕೊಟ್ಟು ಒಬ್ರಿಗೆ ಒಂದು ಕೋಟಿ ಕೊಡ್ಲಿಲ್ಲ ಅಂತಂದ್ರೆ ಈ ಕ್ಷೇತ್ರದ ಜನ ಅವ್ರ ಜನರಲ್ವಾ, ಅವರಿಗೆ ಅವರ ಹಕ್ಕುಗಳು ಅಥವಾ ಅವರ ಕೆಲಸ, ಅವರ ಅಭಿವೃದ್ಧಿ ಕೆಲಸಗಳಾಗ್ಬಾರ್ದ? ಆ ಕ್ಷೇತ್ರದಿಂದ ಆರಿಸಿ ಬಂದಿರುವಂತ ಶಾಸಕ ಏನ್ ಮಾಡ್ಬೇಕು? ಎಲ್ಲ ಪ್ರಶ್ನೆಗಳಿರುತ್ತೆ. ಈ ತರದೆಲ್ಲವೂ ಚರ್ಚೆ ಆಯ್ತು. ಇದನ್ನ ಮುಖ್ಯಮಂತ್ರಿಗಳು ನಾನು ಬಗೆಹರಿಸ್ತೀನಿ, ನನ್ ಮೇಲೆ ನಂಬಿಕೆ ಇಡಿ ಅಂತ ಹೇಳಿದ್ರು. ಅಷ್ಟಕ್ಕೆ ಸುಮ್ಮನಾದ್ರು. ಇದ್ರ ಜೊತೆ ಇನ್ನೂ ಕೆಲವು ವಿಧೇಯಕಗಳು ಮಂಡನೆ ಆಯ್ತು. ಪ್ರಮುಖವಾಗಿ ಭೂ ಕಂದಾಯ ತಿದ್ದುಪಡಿ ಮಸೂದೆ ಅಂತ ಅನ್ಸುತ್ತೆ. ಕೃಷ್ಣ ಬೈರೇಗೌಡರು ಇದ್ರ ಬಗ್ಗೆ ಮಾತನಾಡಿದ್ದಾರೆ. ಭೂ ಕಂದಾಯ ಎರಡನೇ ತಿದ್ದುಪಡಿ ವಿಧೇಯಕ ಅಂಗೀಕಾರ ಆಗಿದೆ. ಅದಾಲತ್ ಮಾದರಿಯಲ್ಲಿ ಸಮಸ್ಯೆಯನ್ನ ಬಗೆಹರಿಸ್ತೀವಿ, ಏನೇ ಸಮಸ್ಯೆ ಇದ್ರು ಕೂಡ ಕೊಡಗಿನಲ್ಲಿ ಇದು ಪ್ರಮುಖವಾದಂತ ಸಮಸ್ಯೆ ಇದೆ, ಇದೆಲ್ಲವನ್ನ ನಾವು ಬಗೆಹರಿಸ್ತೀವಿ ಅಂತ ಹೇಳಿದ್ದಾರೆ. ವಿಧಾನಸಭೆಯಲ್ಲಿ ಈ ಮಸೂದೆಗೆ ಅಂಗೀಕಾರ ಸಿಕ್ಕಿದೆ. ಈ ಸಂದರ್ಭದಲ್ಲಿ ಆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರು ಅನುಮೋದನೆಯನ್ನ ಕೋರಿದ್ರು. ಈ ತಿದ್ದುಪಡಿ ಮಸೂದೆಯನ್ನ ಮಂಡಿಸಿ ಅವರಿಗೆ ಅನುಮೋದನೆ ಸಿಕ್ತು. ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಕರ್ನಾಟಕ ಬಾಡಿಗೆ ವಿಧೇಯಕ ಮಂಡಿಸಿ ಅನುಮೋದನೆಯನ್ನು ಕೂಡ ಪಡ್ಕೊಂಡಿದ್ದಾರೆ. ವಿಧೇಯಕದ ಹಿಂದೆ ಕೂಡ ಸದನದಲ್ಲಿ ಮಂಡನೆ ಆಗಿತ್ತು. ಸಂದರ್ಭದಲ್ಲಿ ಸದನದ ಸಲಹೆ, ಅಂದ್ರೆ ಹಿಂದೆ ಮಂಡನೆ ಆದಂತ ಸಂದರ್ಭದಲ್ಲಿ ಸದನದ ಸಲಹೆಯಂತೆ ವಿಧೇಯಕವನ್ನ ಪರಿಶೀಲನಾ ಸಭೆಗೆ ಸಲ್ಲಿಸಿ ಸಮಿತಿಯಲ್ಲಿ ಎಲ್ಲ ಪಕ್ಷದ ಸಮಾಲೋಚನೆ ನಡೆಸಿ ಸದಸ್ಯರು ಆ ಎಲ್ಲರ ಒಂದು ಸಹಮತದೊಂದಿಗೆ ನೂತನ ತಿದ್ದುಪಡಿ ಮಾಡಿ ಈ ತಿದ್ದುಪಡಿಯನ್ನ ತಿದ್ದುಪಡಿ ಮಸೂದೆಯನ್ನ ಮಂಡಿಸಲಾಯಿತು. ಇದಕ್ಕೂ ಕೂಡ ಇವತ್ತು ಅನುಮೋದನೆಯನ್ನ ಪಡ್ಕೊಳ್ಳಲಾಗಿದೆ. ಇನ್ನು ಕೆಲವು ದಿನಗಳ ಕಾಲ ಅಧಿವೇಶನ ನಡೆಯೋದಕ್ಕಿದೆ, ಹತ್ತೊಂಬತ್ತರ ತನಕ ಅಂತ ಹೇಳಲಾಗಿತ್ತು. ಆದ್ರೆ ಈಗ ಮುಂದುವರಿಕೆ ಮಾಡಬೇಕು ಅನ್ನೋದು ವಿಪಕ್ಷ ನಾಯಕರ ಆಗ್ರಹ ಆಗಿದೆ. ಮಧ್ಯದಲ್ಲಿ ರಜೆ ಮುಂದೂಡಿಕೆ ಆಗಿರೋ ಕಾರಣಕ್ಕಾಗಿ ಏನ್ ಮಾಡ್ತಾರೆ ಸಭಾಧ್ಯಕ್ಷರು ಅನ್ನೋದು ಗೊತ್ತಿಲ್ಲ. ಇನ್ನು ಕೆಲವು ಚರ್ಚೆಗಳಾಗ್ಬೇಕು ಅನ್ನೋದಿದೆ. ಚರ್ಚೆ ಯಾವಾಗ ಮಾಡ್ತಾರೆ ಗೊತ್ತಿಲ್ಲ. ನಾಳೆ ಬಹುತೇಕವಾಗಿ ಈ ವೋಟ್ ಚೋರಿ ಬಗ್ಗೆನೂ ಚರ್ಚೆಗೆ ಅವಕಾಶ ಕೇಳಿದ್ದಾರೆ. ಅವಕಾಶವನ್ನ ಸಭಾಧ್ಯಕ್ಷರು ಕೊಡ್ತಾರಾ, ಪಟ್ಟಿ ಮಾಡ್ತಾರಾ ನಾಳೆ ಅಂತ ಗೊತ್ತಿಲ್ಲ, ಕಾದ್ ನೋಡ್ಬೇಕು.